ನಮಸ್ಕಾರ. ಹುಬ್ಬಳ್ಳಿ ಮೋಚಿಗಾರ ಸಮಾಜದ ಸಭೆ ಇತ್ತೀಚೆಗೆ ನಡೀತು ಅಲ್ವಾ? ಅದರಲ್ಲಿ ಮುಖ್ಯವಾಗಿ ಏನಾಯ್ತು ಅಂತ ಒಂದು ಚಿಕ್ಕ ನೋಟ ಇಲ್ಲಿದೆ ನೋಡಿ. ಹುಬ್ಬಳ್ಳಿ ಘಟಕದ ಹಿರಿಯರು ಸೇರಿ ಮಾಡಿದ ಒಂದು ಸಭೆ. ಮುಖ್ಯವಾಗಿ ಸಮುದಾಯದ ಒಗ್ಗಟ್ಟು ಹೇಗಿರಬೇಕು, ಮುಂದೆ ಏನೆಲ್ಲ ಮಾಡ್ಬೋದು ಅನ್ನೋದರ ಬಗ್ಗೆ ಚರ್ಚೆ ಮಾಡಕ್ ಸೇರಿದ್ರು. ಸರಿ, ಈ ಸಭೆಯ ಮೂರು ಮುಖ್ಯ ಪಾಯಿಂಟ್ಗಳನ್ನು ನೋಡೋಣ. ಮೊದಲನೆಯದಾಗಿ, ಒಗ್ಗಟ್ಟು ಸಮಾಜದ ಶಕ್ತಿ ಅನ್ನೋದಿದೆಯಲ್ಲ, ಅದು ಸುಮ್ಮನೆ ಘೋಷಣೆ ಅಲ್ಲ, ಅದೇ ಸಮುದಾಯದ ಅಸಲಿ ಬಲ. ಮುಂದಿನ ಹೆಜ್ಜೆ ಇಡೋಕೆ ಇದೇ ಬೇಕು ಅಂತ ಸಭೆಯಲ್ಲಿ ಎಲ್ಲರೂ ಒಪ್ಕೊಂಡ್ರು. ಎರಡನೆಯದಾಗಿ, ಸಮುದಾಯದ ಪ್ರಗತಿ, ಸಮಾಜ ಸುಧಾರಣೆ, ಇದರ ಬಗ್ಗೆ ಎಲ್ರಿಗೂ ಎಷ್ಟು ಬದ್ಧತೆ ಇದೆ ಅನ್ನೋದು ಅಲ್ಲಿ ಕ್ಲಿಯರ್ ಆಗಿ ಗೊತ್ತಾಯ್ತು. ಆಮೇಲೆ ಹಿರಿಯರ ಪಾತ್ರ, ಅವರ ಮಾರ್ಗದರ್ಶನ ತುಂಬಾ ಮುಖ್ಯ ಅನ್ನೋದನ್ನು ಅಲ್ಲಿ ಗುರುತಿಸಿದ್ರು. ಇನ್ನು ಮೂರನೆಯದಾಗಿ, ಸುನೀಲ್ ಜೈನಾಪುರ್ ಅವರು ಮಾತಾಡ್ತಾ ಸಂಘಟನೆಯನ್ನ ಅಂದ್ರೆ ಕೆಳಮಟ್ಟದಿಂದಾನೇ ಗಟ್ಟಿ ಮಾಡಿದ್ರೆ ಸಮಾಜವನ್ನ ಹೇಗೆ ಸುಧಾರಿಸಬಹುದು ಅಂತ ಕೆಲವು ವಿಚಾರಗಳನ್ನ ಹಂಚ್ಕೊಂಡ್ರು. ಇದು ಕೂಡ ಗಮನ ಸೆಳೆಯಿತು. ಒಟ್ಟಾರೆಯಾಗಿ ಹೇಳೋದಾದ್ರೆ, ಈ ಸಭೆ ಮೋಚಿಗಾರ ಸಮಾಜದ ಒಗ್ಗಟ್ಟನ್ನ ಗಟ್ಟಿ ಮಾಡಿ ಮುಂದಿನ ಬೆಳವಣಿಗೆಗೆ ದಾರಿ ತೋರಿಸೋ ಒಂದು ನಿರ್ಣಾಯಕ ಹೆಜ್ಜೆ ಆಯಿತು ಅಂತಾನೆ ಹೇಳ್ಬೋದು.
ಆ ನಿಟ್ಟಿನಲ್ಲಿ ಎಲ್ಲಾ ಜಿಲ್ಲೆಯವರು ಪ್ರಾಮಾಣಿಕವಾಗಿ ನಮ್ಮಲ್ಲಿ ತಾಲೂಕು ಘಟಕಗಳನ್ನು ರಚನೆ ಮಾಡ್ರಿ, ಗ್ರಾಮ ಘಟಕಗಳನ್ನು ರಚನೆ ಮಾಡ್ರಿ, ಜಿಲ್ಲಾ ಘಟಕಗಳನ್ನು ಬಲಿಷ್ಠವಾಗಿ ಮಾಡ್ರಿ, ಆಮೇಲೆ ಸಂಘಟನೆ ಮಾಡ್ರಿ. ಇವೆಲ್ಲ ಮಾಡಿದ ಕೂಡ ನಾವು ಏನಾಗ್ತದ, ಒಂದು ರಾಜ್ಯದಲ್ಲಿ ಶಕ್ತಿ ಪಡ್ಕೊಳ್ಳಿಕ್ ಸಾಧ್ಯ. ಏನೋ ಒಂದ್ ಎರಡು ಮೂರು ಜಿಲ್ಲೆ ಮಾಡ್ತಾರ, ಅವ್ರ ಅಷ್ಟಿಗೆ ಸೀಮಿತ ಉಳಿದ್ಬಿಡ್ತಾರ. ಉಳು ಜಿಲ್ಲೆಯವರು ಅದೊಂದು ನಾ ಬಹಳಷ್ಟು ಜಿಲ್ಲೆ ಕೂಡ ಒಂದು ಒಡನಾಟ ಇಟ್ಕೊಂಡಿದ್ದೀನಿ. ಸೋಲು ಮನಸ್ಸು ಸೋಲುತ್ತದೆ, ಗೆಲ್ಲುವ ಮನಸ್ಸು ಗೆಲ್ಲುತ್ತದೆ. ನಾವು ಗೆಲ್ಲುವಂತ ಮನಸ್ಸು ಮಾಡಿದ್ರೆ 100% ನಾವು ಗೆಲ್ತೀವಿ. ಆ ನಿಟ್ಟಿನಲ್ಲಿ ನಮ್ಮ ಯೋಚನೆ ನಮ್ಮ ಆಗ್ಬೇಕು. ಅದಕ್ಕೆ ನಮ್ದು ನಿಮ್ಗೆ ಗೊತ್ತಿರ್ಬೇಕು, ವಿಜಯಪುರ ಜಿಲ್ಲಾ ಮೋಚಿಗಾರ ಕ್ಷೇಮಾಭಿವೃದ್ಧಿ ಸಂಘ ನಿಮ್ಗೆಲ್ಲರಿಗೂ ಗೊತ್ತಿರುವಂಗ 2023ರಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ವು ಅಕ್ಟೋಬರ್ 9ನೇ ತಾರೀಕಿಗೆ. ನಾವು ಮೊನ್ನೆ ಅಕ್ಟೋಬರ್ 9ನೇ ತಾರೀಕು 2 ವರ್ಷ ಒಂದು ಬೃಹತ್ ಒಂದು ಕಾರ್ಯಕ್ರಮವನ್ನು ನಾವು ಮಾಡಿದ್ವು. ಆ ನಿಟ್ಟಿನಲ್ಲಿ ನಮ್ ಎಲ್ಲಾ ಜಿಲ್ಲೆ, ನಾವು ಎಲ್ಲಾ ಜಿಲ್ಲೆಯವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಜಿಲ್ಲಾ ಒಂದು ಮಟ್ಟದ ಕಾರ್ಯಕ್ರಮಗಳನ್ನು ಮಾಡಿದಾಗ ಏನಾಗ್ತದ, ಬೇರೆ ಜಿಲ್ಲೆಯವರು ಇನ್ನೊಂದು ಜಿಲ್ಲೆಗೆ ಬರ್ತಾರೆ, ಅಲ್ಲಿ ನಮ್ಮ ಸಮಾಜದ ಒಂದು ಆಚಾರ ವಿಚಾರ, ಅಲ್ಲಿ ನಡಿ ನುಡಿಗಳ ಒಂದು ಪರಸ್ಪರ ಒಂದು ಬಾಂಧವ್ಯ ಸಿಗ್ತದ. ಅಂತ ಕಾರ್ಯಕ್ರಮಗಳನ್ನ ನಾವು ಮಾಡೋದು ಎಲ್ಲೋ ಒಂದ್ ಕಡೆ ವಿಫಲ ಆಗಿದೆ. ಯಾಕೆ ವಿಫಲ ಆಗಿದೆ ಅನ್ನೋದು ನಾವು ಮತ್ತೆ ನಿಮ್ಗೆ ಪದೇ ಪದೇ ಅದೇ ವಿಷಯ ಹೇಳ್ಬೇಕಾಗ್ತದ. ನಾವು ಎಲ್ಲಿ ತಪ್ಪಾಗತ್ತೇವೆ ಅನ್ನೋದನ್ನು ತಮ್ಮೆಲ್ಲರಿಗೂ ಗೊತ್ತದ. ಯಾಕಂದ್ರೆ ಇಲ್ಲಿ ಎಲ್ಲಾರು ವಿದ್ಯಾವಂತರದಿರಿ, ಸಂಘಟನಾ ಚತುರದಿರಿ, ಎಲ್ಲರಿಗೂ ಗೊತ್ತಿದ್ದ ವಿಷಯ ಅದ. ಆ ಎಲ್ಲಿ ತಪ್ಪು ಲೋಪದೋಷಗಳು ನಮ್ಮ ಸಮಾಜದಿಂದ ಆಗ್ಲಕತ್ತಾವ, ಅದನ್ನ ಒಂದ್ ಎಲ್ಲರೂ ಕೂಡ ಅದು ಖಂಡಿಸಿ ನಾವು ಮುಂದಿನ ದಿನಮಾನಗಳಲ್ಲಿ ಸಮಾಜವಾಗಿ ಮುಂದಿನ ನೋಡ್ರಿ, ಈಗ ನಮ್ದು ಈಗಿನ ಪೀಳಿಗೆಗೆ ಏನಾಗ್ತದಿಲ್ಲ ಗೊತ್ತಿಲ್ಲ, ಅಷ್ಟೇ ಮುಂದಿನ ಪೀಳಿಗೆಗೆ ಒಂದ್ ಏನಾರ ನಾವು ಮಾಡುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡೋಣ. ಏನೋ ಒಂದು ಕಾಡು ಕಾಟಾಚಾರ ನಾವು ಇಲ್ಲಿ ಬಂದೇವು ಇಲ್ಲಿ ಕೇಳಿ ಇಲ್ಲಿ ಬಿಟ್ಟು ಹೋಗ್ಬೇಡಿ. ಯಾಕಂದ್ರೆ ಪ್ರತಿ ಬಾರಿ ಸಭೆ ಆಗ್ತದ, ಯಾರು ಕೂಡ ಹೋಗಿ ಗ್ರೌಂಡ್ ಲೆವೆಲ್ ಕೆಲಸ ಮಾಡಲ್ಲ. ಕೇಳ್ತೀವಿ, ಇಲ್ಲೇ ಬಿಟ್ಬಿಡ್ತೀವಿ. ಅದು ಮುಂದೆ 2-3 ದಿವಸ ಬಿಡ ನೋಡೋಣ, ವಿಚಾರ ಮಾಡೋಣ ಅಂತ ಮಾತಾ ನಾವೇ ಸ್ವತಃ ಹೇಳ್ಬಿಡ್ತೀವಿ. ಅದಕ್ಕೆ ಆ ಒಂದು ಸೀಮಿತ ಮಾಡ್ಬೇಡ್ರಿ. ದಯವಿಟ್ಟು ನಾವು ವಿನಂತಿ ಮಾಡ್ಕೋತೀನಿ ತಮ್ಮೆಲ್ಲರಿಗೆ. ಇದು ಪ್ರಾಮಾಣಿಕವಾಗಿ ಈ ಸಮಾಜ ಏನಾದ್ರೂ ಉದ್ಧಾರ ಆಗ್ಬೇಕಂದ್ರೆ ನೀವು ನಿಶ್ಚಯ ಮಾಡ್ಬೇಕು ಇವತ್ತೇ.
ಏನ್ ನಾವು ಈ ಸಮಾಜವನ್ನ ಒಂದ್ ವರ್ಷದಲ್ಲಿ ಬಹಳ ಬಲಿಷ್ಠವಾಗಿ ನಾವು ಕಟ್ತೀವಿ, ನಾವು ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ನಾವು ಇಳಿದು ಸಂಘಟನೆ ಮಾಡ್ತೀವಿ ಅನ್ನುವಂತ ಒಂದು ಛಲವನ್ನು ನೀವೆಲ್ಲರೂ ಇವತ್ತು ಒಂದು ಪ್ರತಿಜ್ಞೆ ನೀವು ಮಾಡಿದ್ರಿ ಅಂದ್ರೆ 100% ಮುಂದಿನ ವರ್ಷ ನಮಗೆ ಬಹಳ ಬಲಿಷ್ಠವಾಗಿ ಶಕ್ತಿಶಾಲಿಯಾಗಿ ಸಮಾಜವನ್ನ ಬಹಳ ಸರಳವಾಗಿ ಕಟ್ಬೋದು. ಏನ್ ನಮ್ದೇನು ಒಂದ್ 20 ಲಕ್ಷ ಜನಸಂಖ್ಯೆ ಇಲ್ಲ, ಹೌದಪ್ಪ, ಬಹಳ ನಮ್ದು ಬಹಳ ಚರ್ಮದಲ್ಲಿ ಯಾರು ನಮ್ದೇನಿಲ್ಲ, ಒಂದ್ 3 ತಿಂಗಳಲ್ಲಿ ಇಡೀ 19 ಜಿಲ್ಲೆಯನ್ನು ನಮ್ಮ ಸಮಾಜ ಇದೆ. 19 ಜಿಲ್ಲೆಯನ್ನು ಪ್ರವಾಸ ಮಾಡಿಕೊಂಡು ನಾವೆಲ್ಲರೂ ಕೂಡಿ ಅದನ್ನ ಒಂದು ಕಮಿಟಿ ಮಾಡಿಕೊಂಡು ನಾವೆಲ್ಲ ತಿರುಗಾಡಿ ಜಿಲ್ಲಾ ಪ್ರವಾಸ, ತಾಲೂಕ್ ಪ್ರವಾಸ ಮಾಡಿಬಿಟ್ಟೆವು ಅಂದ್ರೆ 100% ನಾವು ಎಲ್ಲ ಕೂಡಿ ಒಂದು 3 ತಿಂಗಳಲ್ಲಿ ಒಂದು ಬಲಿಷ್ಠವಾದ ಸಮಾಜವನ್ನು ನಿರ್ಮಾಣ ಮಾಡುವಂತ ಶಕ್ತಿ ಇಲ್ಲೆಲ್ಲಾರು ಏನ ಅಗರ್ವಾಲ್ ವ್ಯಕ್ತಿಗಳಿಲ್ಲ, ಎಲ್ಲಾರ ಬಳಿ ಒಂದೊಂದು ಶಕ್ತಿ ಅದ ನಮ್ಮಲ್ಲಿ. ಬಹಳ ಖುಷಿ ಆಗ್ತದ. ನಾವು ಸಮಾಜದಾಗ ಇಲ್ಲ ಬಿಡಪ್ಪ ನಮ್ಮಲ್ಲಿ ಅಂತಾರೆ. ಬಹಳ ಇಷ್ಟ ಒಂದು ನಾಲೆಜ್ ಇದ್ದವ್ರ ನಮ್ಮ ಸಮಾಜದಾಗ ಒಂದ್ ಕಡೆ ಖುಷಿ ಆಗ್ತದ ನಮ್ಮಲ್ಲಿ. ಆದ್ರೆ ಅವ್ರನ್ನ ಬಳಸ್ಕೊಳ್ಳೋಲ್ಲಿ ಸಮಾಜ ವಿಫಲ ಆಗ್ಯಾವ. ಮುಂದೆ ಏನ್ ಮಾಡ್ಬೇಕು, ಇದಕ್ಕೆ ಯಾವ ದಿಶೆಯಲ್ಲಿ ನಾವು ತಗೊಂಡೋಗಿ ಈ ಸಮಾಜವನ್ನು ಬಲಿಷ್ಠವಾಗಿ ಕಟ್ಟಬೇಕು ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಮಂಥನ ಮಾಡುವಂತ ಈ ಸಭೆಯನ್ನು ಇವತ್ತು ಮಾಡಿದ್ದೀವಿ.